Hello friends, welcome to Halnoor Home Kitchen. ಇವತ್ತು ಕಾಫಿ ಟೀ ಜೊತೆಗೆ ಈವ್ನಿಂಗ್ ಏನಾದ್ರೂ ಸ್ನಾಕ್ಸ್ ಇದ್ರೆ ತುಂಬಾ ಚೆನ್ನಾಗಿರುತ್ತಲ್ವಾ? ಸೊ 10 ನಿಮಿಷಕ್ಕಾಗುವಂತ ಒಂದ್ ಒಳ್ಳೆ masala vada recipe ಶೇರ್ ಮಾಡ್ತಾ ಇದ್ದೀನಿ. ಕ್ವಿಕ್ಕಾಗೂ ಆಗುತ್ತೆ, ರುಚಿಯಾಗೂ ಇರುತ್ತೆ, ಎಣ್ಣೆನೂ ಜಾಸ್ತಿ ಹೀರದೆ ಇರೋ ಹಂಗೆ ಗರಿಗರಿಯಾದಂತ ವಡೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಕಡಲೆಬೇಳೆ ವಡೆ ಮಾಡ್ತಾ ಇದ್ದೀನಿ, ಸಬ್ಸಿಗೆ ಸೊಪ್ಪಾಕಿ. ನಮ್ಮ ಮನೆಗಳ ಕಡೆ ಕಡಲೆಬೇಳೆ ವಡೆ, ಬೋಂಡಾ ವಡೆ ಅಂದ್ರೆ ಸಬ್ಸಿಗೆ ಸೊಪ್ಪಿಲ್ಲದೆ ನಾವು ಮಾಡೋದೇ ಇಲ್ಲ. ಸೊ ಸಬ್ಸಿಗೆ ಸೊಪ್ಪು ಹಾಕ್ತಿವಿ. ಕೆಲವರು ಪುದೀನ ಕೂಡ ಹಾಕ್ತಾರೆ ವಡೆಗೆ, ಅದು ಫ್ಲೇವರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇನ್ ಕೆಲವರು ಎರಡು ಸೊಪ್ಪನ್ನು ಮಿಕ್ಸ್ ಮಾಡಿ ಕೂಡ ಹಾಕ್ತಾರೆ. ನಾವು ಸಬ್ಸಿಗೆ ಸೊಪ್ಪಲ್ಲಿ ಅಷ್ಟೇ ಮಾಡೋದು. ನಾನಿಲ್ಲಿ ಒಂದು ಚಿಕ್ಕ ಕಪ್ಪಲ್ಲಿ 1 ಕಪ್ ಕಡಲೆಬೇಳೆ ತಗೊಂಡಿದ್ದೀನಿ. ಅದನ್ನ ಒಂದ್ 2 ಗಂಟೆ ನೆನ್ಸ್ಬೇಕು. ಚೆನ್ನಾಗಿ ತೊಳಿರಿ, 2 ಸಲ ನೀರ್ ಹಾಕಿ ತೊಳೆದ್ಬಿಟ್ಟು ಚೆಲ್ಲಿ ನೀರ್ ಹಾಕಿ ಇಟ್ಕೊಳ್ಳಿ. 2 ಗಂಟೆ ನೆನ್ಸ್ಬೇಕು. ಕಡಲೆಬೇಳೆನ ತುಂಬಾ ಜಾಸ್ತಿನೂ ನೆನ್ಸ್ಬೇಡಿ, ಕಮ್ಮಿನೂ ನೆನ್ಸ್ರು ಗಟ್ಟಿ ಗಟ್ಟಿ ಇರುತ್ತೆ, ಅಷ್ಟ್ ಚೆನ್ನಾಗಾಗಲ್ಲ. ನೀವು ನೋಡಿ, ಈಗ ನನ್ ನೆಂದಿದೆ, 2 ಗಂಟೆ ಆಗಿದೆ. ನೀವು ಉಗ್ರಲ್ಲಿ ಹಿಂಗ್ ಕಟ್ ಮಾಡಿದ್ರೆ ನೀಟಾಗಿ ಕಟ್ ಆಗ್ಬೇಕು, ಅದು 2 ಪೀಸ್ ಆಗುತ್ತೆ ನೋಡಿ ಬೇಳೆ. ಇಷ್ಟು ನೆಂದಾದ್ಮೇಲೆ ನೀರನ್ನ ಚೆಲ್ಲಿ ಸ್ವಲ್ಪ ಹೊತ್ತು ಬಿಡಿ, ನೀರಿನಂಶ ಎಲ್ಲ ಹೋಗ್ಲಿ, ಅದು ಗಟ್ಟಿಯಾಗಿ ರುಬ್ಕೋಬೇಕಾಗುತ್ತೆ. ನೀರಿನಂಶ ಇದ್ರೆ ತೆಳ್ ತೆಳಗಾಗ್ಬಿಡುತ್ತೆ, ಅಷ್ಟು ಗರಿ ಗರಿ ಬರಲ್ಲ ವಡೆ. ಅದಕ್ಕೋಸ್ಕರ ನೀರೆಲ್ಲ ಚೆನ್ನಾಗಿ ಹೋಗ್ಲಿ, ಒಂದ್ ಸ್ವಲ್ಪ ಹೊತ್ತು ಇಟ್ಟಿದ್ದೆ ಬೌಲಲ್ಲಿ. ಇವಾಗ ಇದನ್ನ ರುಬ್ಬಕ್ ಹಾಕೋಬೇಕು. ಇದಕ್ಕೆ ನೀರ್ ಹಾಕೊಂಡ್ ರುಬ್ಬಾರ್ದು ವಡೆಗೆ. ಯಾರೆಲ್ಲ ಫಸ್ಟ್ ಟೈಮ್ ಮಾಡ್ತಿದ್ರೆ ಅವ್ರಿಗೋಸ್ಕರ ಅಷ್ಟೇ ಹೇಳ್ತಿದ್ದೀನಿ, ಗೊತ್ತಿರೋರಾದ್ರೆ ಗೊತ್ತಿರುತ್ತೆ ಫಸ್ಟ್ ಮಾಡಿದ್ರೆ. ಸೊ ನೀರ್ ಹಾಕದೆ ರುಬ್ಕೋಬೇಕು. ಇದಕ್ಕೆ 3 ಮೆಣಸಿನ್ಕಾಯಿ ಹಾಕೋತಾ ಇದೀನಿ, ಹಸಿರು ಮೆಣಸಿನ್ಕಾಯಿ. ನೀವು ನೋಡ್ಕೊಳ್ಳಿ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ರುಬ್ಬಕ್ಕೆ ಹಾಕೊಂಡ್ಬಿಡ್ತೀನಿ. ಯಾಕೆಂದ್ರೆ ಅದು ಈಸಿಯಾಗಿ ಕಟ್ ಮಾಡಿ ಕೂಡ ಹಾಕ್ಬೋದು, ಬಾಯಿಗೆ ಸಿಗಲ್ಲ. ಮಕ್ಳೇನಾದ್ರು ತಿನ್ನೋದಾದ್ರೆ ರುಬ್ಬಕ್ ಹಾಕೊಂಡ್ರೆ ಬೆಸ್ಟ್, ಈಸಿಯಾಗಿ ರುಬ್ಕೊಳ್ಳುತ್ತೆ ಅಂತ ಅಷ್ಟೇ. ಅದನ್ನ ಸ್ವಲ್ಪ ಜೀರಿಗೆನೂ ಹಾಕೊಂಡು ಒಂದ್ ಅರ್ಧ ಚಮಚ ರುಬ್ಕೋತಾ ಇದ್ದೀನಿ. ಮಿಕ್ಸಿಲ್ ನೀರ್ ಹಾಕ್ತಾ ಇರೋದ್ರಿಂದ ಮಧ್ಯೆ ಮಧ್ಯೆ ನೋಡಿ ಒಂದ್ಸಲ ಹಿಂಗೆ ಸ್ಪೂನ್ ಅಲ್ಲಿ ಮಿಕ್ಸ್ ಮಾಡ್ಬೇಕು. ಮೇಲೆಲ್ಲ ಕುತ್ಬಿಟ್ಟಿರುತ್ತೆ ಕಾಳಂತದ್ದು, ಕೆಳಗ್ ಮಾತ್ರ ರುಬ್ಕೊಂಡಿರುತ್ತಲ್ಲ, ಅದಕ್ಕೋಸ್ಕರ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಕೋತಾ ಇದೀನಿ. ಮತ್ತೆ ತುಂಬಾ ಪೇಸ್ಟ್ ತರ ಮಾಡ್ಬೇಕು ಅಂತಾನೂ ಏನಿಲ್ಲ, ಮಧ್ಯೆ ಮಧ್ಯೆ ಒಂದೊಂದ್ ಕಾಳು ಮಿಕ್ಕಿದ್ರು ಪರವಾಗಿಲ್ಲ. ಕೆಲವರು ಕಾಳನ್ನ ಎತ್ತಿಡ್ತಾರೆ ಬೇಕಂತಾನೆ, ಆ ವಡೆಲ್ ಚೆನ್ನಾಗ್ ಕಾಣಿಸುತ್ತೆ ಮಧ್ಯೆ ಮಧ್ಯೆ ಒಂದೊಂದ್ ಕಾಳುಗಳು ಹಂಗೆ ಇದ್ರೆ ಬೇಳೆ. ಅದಕ್ಕೋಸ್ಕರ ನಾನೇನ್ ಎತ್ತಿಡಕ್ ಹೋಗಲ್ಲ. ರುಬ್ಬೋವಾಗ್ಲೇ ಒಂದ್ ಸ್ವಲ್ಪ ಹಿಂಗೆ ತರಿತರಿಯಾಗಿ ರುಬ್ಕೊಂಡ್ರೆ ಕೆಲವು ಕಾಳು ಹಂಗೆ ಬೇಳೆಗಳು ಉಳ್ಕೊಳ್ಳುತ್ತೆ. ಸೊ ಹಂಗೆ ಉಳ್ಕೊಂಡಿರುತ್ತೆ, ಅದ್ ಸಾಕಾಗುತ್ತೆ ನೋಡಿ. ಈ ಹದಕ್ ರುಬ್ಕೋಬೇಕು. ರುಬ್ಬಿ ಒಂದ್ ಬೌಲ್ಗೆ ಹಾಕೋತಾ ಇದೀನಿ ಅದ್ ಕಲ್ಸ್ಕೊಳಕ್ಕೆ. ಈ ವಡೆಗೆ ಸೊಪ್ಪುಗಳು ಕೆಲವರು 4 ಮಿಕ್ಸ್ ಮಾಡ್ತಾರೆ, ಪುದೀನ, ಕೊತ್ತಂಬರಿ, ಸಬ್ಬಕ್ಕಿ ಮತ್ತೆ ಕರಿಬೇವು ಎಲ್ಲ ಮಿಕ್ಸ್ ಮಾಡ್ತಾರೆ. ನಾನು ಒಂದ್ 2-3 ತರದ್ ಹಾಕ್ತೀನಿ. ಪುದೀನ ಸಬ್ಸಿಗೆ ಎರಡೂನು ಮಿಕ್ಸ್ ಮಾಡಕ್ ಹೋಗಲ್ಲ. ಸಬ್ಸಿಗೆ ಸೊಪ್ಪು ಪುದೀನ ಎರಡು ಸ್ಟ್ರಾಂಗ್ ಫ್ಲೇವರ್ ಇರೋದ್ರಿಂದ ಒಂದ್ ಹಾಕಿದ್ರೆ ಸಾಕು, ಅದ್ರದೇ ಫ್ಲೇವರ್ ಬರುತ್ತೆ ಅಂತ ಅಷ್ಟೇ. ಸೊ ಎರಡನ್ನೂ ನೋಡಿ ಸ್ವಲ್ಪ ತಗೊಂಡಿದ್ದೀನಿ, ಸಬ್ಸಿಗೆ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಎರಡನ್ನು ತೊಳೆದ್ಬಿಟ್ಟು ಸಣ್ಣ ಕಟ್ ಮಾಡ್ಕೊಂಡು ಅದನ್ನು ಹಾಕೋತಾ ಇದ್ದೀನಿ. ಒಂದ್ ಈರುಳ್ಳಿ ತಗೊಂಡಿದ್ದೀನಿ ಮೀಡಿಯಂ ಸೈಜ್, ಅದನ್ನು ಸಣ್ಣ ಕಟ್ ಮಾಡ್ಬಿಟ್ಟು ಹಾಕೋತಾ ಇದ್ದೀನಿ. ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀವು ರುಬ್ಬಕ್ ಕೂಡ ಕೆಲವರು ಪೇಸ್ಟ್ ಮಾಡ್ಬಿಟ್ಟು ಹಾಕೊಂಡ್ರೆ ಅದ್ರಲ್ಲೂ ರುಬ್ಕೊಳ್ಳುತ್ತೆ, ಇಲ್ವಾ ಚೆಚ್ಬಿಟ್ಟು ಪೇಸ್ಟ್ ಮಾಡಿ ಈ ತರ ಹಾಕ್ಬೋದು. ಅರ್ಧ ಮುಕ್ಕಾಲ್ ಟೀ ಚಮಚ ಉಪ್ಪು, ಎಷ್ಟ್ ಬೇಕೋ ಅಷ್ಟು ರುಚಿಗೆ ಉಪ್ಪುನು ಹಾಕೊಂಡು ಕಲ್ಸ್ಕೊಳ್ಳಿ. ಕೈಯಲ್ಲಿ ಕಲ್ಸ್ಕೊಂಡ್ರೆ ಈಸಿ, ಸ್ಪೂನಲ್ಲಿ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗಲ್ಲ. ಸೊ ಚೆನ್ನಾಗಿ ಹದವಾಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಸೊಪ್ಪೆಲ್ಲ ಹೊಂದ್ಕೊಳ್ಳೋ ಹಂಗೆ ಕೈಯಲ್ಲಿ ಚೆನ್ನಾಗಿ ಹದವಾಗಿ ಕಲ್ಸ್ಕೋಬೇಕು.
ಈ ಕಲ್ಸೋದು ವಡೆ ಹಿಟ್ಟೇನಿದೆ ಅವಾಗ ಕಲ್ಸ್ಕೊಂಡು ಅವಾಗ್ಲೇ ವಡೆ ಮಾಡ್ಕೊಳ್ಳಿ. ನೀವೇನಾದ್ರೂ 2-3 ಗಂಟೆ ಇಡ್ತೀನಿ ಅನ್ನೋದಾದ್ರೆ ಉಪ್ಪು ಹಾಕಕ್ ಹೋಗ್ಬೇಡಿ. ಉಪ್ಪು ಹಾಕ್ಬಿಟ್ರೆ ನೀರ್ ಬಿಟ್ಕೊಳಕ್ ಶುರುವಾಗುತ್ತೆ, ತೆಳುವಾಗ್ಬಿಡುತ್ತೆ ಹಿಟ್ಟು, ವಡೆ ಅಷ್ಟ್ ಚೆನ್ನಾಗ್ ಬರಲ್ಲ, ಮೆತ್ತ ಮೆತ್ತಗಾಗ್ಬಿಡುತ್ತೆ, ಕ್ರಿಸ್ಪಿಯಾಗಿ ಗರಿ ಗರಿಯಾಗಿರಲ್ಲ. ಅದಕ್ಕೆ ನೋಡಿ ಈ ಕನ್ಸಿಸ್ಟೆನ್ಸಿ ಬರ್ಬೇಕು. ನೋಡಿ ಎಷ್ಟು ಗಟ್ಟಿಯಾಗಿದೆ ಅದು, ನೀರ್ ಹಾಕಿಲ್ಲ. ಅವಾಗ್ಲೇ ಕಲ್ಸಿ ಅವಾಗ್ಲೇ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ವಾ ನೀವು ಲೇಟ್ ಆಗಿ ಮಾಡ್ತೀನಿ ಅನ್ನೋದು ಉಪ್ಪೊಂದು ಹಾಕೋಕ್ ಹೋಗ್ಬೇಡಿ. ಯಾವಾಗ ಮಾಡ್ಕೊಳಕ್ ಶುರು ಮಾಡ್ತೀರೋ ಅವಾಗ ಉಪ್ಪು ಹಾಕೊಂಡು ಕಲ್ಸ್ಕೊಂಡು ಮಾಡ್ಕೋಬಹುದು. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಮೀಡಿಯಂ ಸೈಜ್ ವಡೆಗಳು ಮಾಡ್ಕೊತಾ ಇದ್ದೀನಿ. ನಾನು ನೋಡಿ ಅಂಗೈಯಲ್ಲಿ ಪ್ರೆಸ್ ಮಾಡ್ತಾ ಇದ್ದೀನಿ ಎರಡನ್ನು. ಕೆಲವರು ಬೆಳ್ಗಳಲ್ಲಿ ಪ್ರೆಸ್ ಮಾಡ್ತಾರಲ್ಲ, ಬೆಳ್ಳು ಮಾರ್ಕ್ ಎಲ್ಲ ಬೀಳುತ್ತೆ, ನೋಡಕ್ ಅಷ್ಟು ಇದಾಗ್ ಕಾಣಿಸಲ್ಲ ಅಂತ ಅಷ್ಟೇ. ಹಿಂಗ್ ಅಂಗೈಯಲ್ಲಿ ಪ್ರೆಸ್ ಮಾಡ್ಬಿಟ್ಟಿಡಿ, ಅದು ನೈಸ್ ಆಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಏನಾಗುತ್ತೆ, ಪ್ರೆಸ್ ಮಾಡಿದಾಗ ನೀವು ಸುತ್ತ ನೀರಿನಂಶ ಇನ್ನೊಂಚೂರು ಇದ್ರೂನು ಅದು ಹೋಗುತ್ತೆ. ಅವಾಗ ಗರಿಗರಿಯಾಗಿ ಬರುತ್ತೆ. ನೀರಿನಂಶ ಇಲ್ಲದೆ ಇದ್ರೆ ವಡೆ ತುಂಬಾ ಚೆನ್ನಾಗೂ ಬೇಯುತ್ತೆ, ಎಣ್ಣೆನ ಅಷ್ಟು ಅಬ್ಸರ್ವ್ ಆಗಲ್ಲ, ಗರಿಗರಿಯಾಗೂ ಇರುತ್ತೆ. ಅದಕ್ಕೋಸ್ಕರ ಆ ತರ ಪ್ರೆಸ್ ಮಾಡಿ ಮಾಡಿ ಇಟ್ಕೋತಾ ಇದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಒಂದ್ ಪ್ಲೇಟ್ ಅಲ್ಲಿ. ಆಮೇಲೆ ಎಣ್ಣೆಲಿ ಕರ್ಕೊಳ್ಳೋದು. ಎಣ್ಣೆನೂ ಅಷ್ಟೇ, ಕಾದಿರೋ ಎಣ್ಣೆಗೆ ವಡೆ ಹಾಕಕ್ ಶುರು ಮಾಡಿದ್ಮೇಲೆ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಳ್ಳಿ. ಇದನ್ನ ಫ್ಲೇಮು ಹೈ ಫ್ಲೇಮ್ ಇಡ್ಬೇಕ್ ಹೋಗ್ಬೇಡಿ. ವಡೆ ಮೇಲ್ ರೆಡ್ ಆಗ್ಬಿಡುತ್ತೆ, ಒಂಥರ ಬ್ರೌನ್ ಆಗುತ್ತೆ, ಒಳಗೆಲ್ಲ ಬೆಂದಿರಲ್ಲ. ಅದಕ್ಕೋಸ್ಕರ ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಂಡು ಬೇಯಿಸಿ. ಎರಡು ಕಡೆ ಹದವಾಗಿ ಮಗ್ಚಿ ಮಗ್ಚಿ ಬೇಯಿಸ್ತಾ ಹೋಗಿ. ಎಣ್ಣೆನೂ ಅಷ್ಟೇ, ವಡೆ ಎಲ್ಲ ಮುಳುಗೋ ಅಷ್ಟು ಒಂದು ದೊಡ್ಡ ಪಾತ್ರೆಯಲ್ಲಿ ಎಣ್ಣೆ ಹಾಕೊಂಡು ಮಾಡ್ಕೊಳ್ಳಿ. ಕಮ್ಮಿ ಎಣ್ಣೆಲಿ ಬೇಯಿಸಕ್ ಹೋದ್ರೆ ಅಷ್ಟ್ ಚೆನ್ನಾಗ್ ಬರಲ್ಲ, ಅವೆಲ್ಲ ಮುಳುಗೋ ಅಷ್ಟು ಎಣ್ಣೆ ಇರ್ಬೇಕು. ನೋಡಿ ಎರಡು ಕಡೆ ಬ್ರೌನ್ ಆಗ್ಬೇಕು, ಒಳಗೆ ಚೆನ್ನಾಗ್ ಸಾಫ್ಟ್ ಆಗಿರುತ್ತೆ, ಮೇಲ್ ಕ್ರಿಸ್ಪಿ ಆಗಿರುತ್ತೆ. ಆ ತರ ಅದಕ್ಕೆ ಮಗ್ಸಿ ಎರಡು ಕಡೆ ಸೈಡ್ ಅಲ್ಲಿ ನೀಟಾಗಿ ಬೇಯಿಸಿದೀನಿ. ರೆಡಿ ಆಯ್ತು. ಇದೇ ತರ ಬೇರೆ ಇನ್ನೊಂದ್ ರೌಂಡ್ ಮಾಡ್ಕೊತಿದ್ದೀನಿ. ನಾನು 1 ಕಪ್ ಬೇಳೆ ಹಾಕಿದೀನಿ ಚಿಕ್ಕ ಕಪ್ಪಲ್ಲಿ. ಅಷ್ಟಕ್ಕೆ ನನಗೆ 14 ವಡೆ ಆಗಿದೆ ಮೀಡಿಯಂ ಸೈಜ್ದು. ಚಿಕ್ಕ ಕಪ್ ಅಂದ್ರೆ ಸ್ಟೀಲ್ ಕಪ್ ಬರುತ್ತಲ್ಲ, ಕಾಫಿ ಕುಡಿಯೋ ಸೈಜ್ ಕಪ್, ಆ ಕಪ್ಪಲ್ಲಿ 1 ಕಪ್ ಹಾಕಿದೀನಿ. ನೀವು ಅದ್ರ ಅಳತೆಗೆ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಜಾಸ್ತಿ ಮಾಡ್ಕೊಂಡು ಮಾಡ್ಕೊಳ್ಳಿ. ಹೊಸದಾಗೆಲ್ಲ ಅಡಿಗೆ ಮಾಡೋರು ಹೊಸದಾಗಿ ಬೋಂಡಾ ವಡೆ ಮಾಡಕ್ ಹೋದಾಗ ಸ್ವಲ್ಪ ಮೇಲಿಂದ ಹಾಕ್ತೀರಾ, ಭಯ ಪಡ್ತೀರಾ ಎಣ್ಣೆ ಸಿಡಿಯುತ್ತೆ ಅಂತ. ಸೊ ಮೇಲಿಂದ ಹಾಕಕ್ ಹೋಗ್ಬೇಡಿ, ಅವಾಗ್ಲೇ ಸಿಡಿಯೋದು. ಹತ್ರಕ್ ತಗೊಂಡೋಗಿ, ಎಣ್ಣೆ ಹತ್ರಕ್ಕೆ ಎಷ್ಟಾಗುತ್ತೋ ಅಷ್ಟು ತಗೊಂಡೋಗಿ ಮೆಲ್ಲಗ್ ಬಿಡಿ, ವಡೆನಾಗ್ಲಿ ಬೋಂಡ ಆಗ್ಲಿ ಸಿಡಿಯಲ್ಲ ಅಷ್ಟು. ಎಷ್ಟು ಬೇಗ ಆಗೋಗುತ್ತೆ ಅಲ್ಲ ವಡೆ, 10 ನಿಮಿಷ ಸಾಕು. ಒಂದ್ ಕಡೆ ನೀವೇನಾದ್ರೂ ಮಸಾಲಾ ಟೀ ಮಾಡ್ತೀನಿ ಅಂದ್ರೆ ಒಂದ್ ಕಡೆ ಮಸಾಲಾ ಟೀಗಿಟ್ರೆ ಆ ಟೀ ಆಗೋ ಅಷ್ಟ್ರಲ್ಲಿ ಆಲ್ಮೋಸ್ಟ್ ವಡೆ ಆಗೇ ಹೋಗುತ್ತೆ ಈ ಕಡೆ. ಅಷ್ಟ್ ಈಸಿ. ಬೆಳಗಿನ ತಿಂಡಿಗೂ ಚಿತ್ರಾನ್ನ ಉಪ್ಪಿಟ್ಟುಗಳ ನೆಂಚ್ಕೊಳಕ್ಕೂ ಚೆನ್ನಾಗಿರುತ್ತೆ, ಅನ್ನ ಸಾಂಬಾರ್ಗಳಿಗೂ ಬೆಸ್ಟ್ ಆಗಿರುತ್ತೆ. ನೀವು ವಡೆ ಯಾವ ತರ ಮಾಡ್ತೀರಾ ಕಾಮೆಂಟ್ ಮಾಡಿ ಹೇಳಿ. ನಮ್ಮನೆ ಕಡೆ ಸಬ್ಸಿಗೆ ಸೊಪ್ಪಿಲ್ದೆ ವಡೆನೇ ಮಾಡಲ್ಲ, ಇದೇ ವಡೆ ನಾವು ಮಾಡೋದು ಇದೇ ತರ. ಕೊತ್ತಂಬರಿ ಸೊಪ್ಪು ಮತ್ತೆ ಕರ್ಬೇವು ಎರಡೂ ಹಾಕ್ತಾರೆ, ಕೆಲವ್ರು ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕ್ತಾರೆ, ಸಬ್ಸಿಗೆ ಸೊಪ್ಪು ಇರ್ಲೇಬೇಕು. ನೀವ್ ಹೆಂಗ್ ಮಾಡ್ತೀರಾ ಹೇಳಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಮುಂದಿನ ಒಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care everyone, bye.